ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಡಾಕ್ಟರ್ BR Ambedkar ಸಮುದಾಯ ಭವನದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ CS Niranjan Kumar ಅಧ್ಯಕ್ಷತೆಯಲ್ಲಿ ಚಾಮರಾಜನಗರ (ಮೀಸಲು) ಲೋಕಸಭಾ ಕ್ಷೇತ್ರದ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆ ಸೋಮವಾರ ನಡೆಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಿರಂಜನ್ ಕುಮಾರ್ ಹಾಗೂ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಸ್. ಬಾಲರಾಜು, ಮಾಜಿ ಶಾಸಕರಾದ ಎನ್. ಮಹೇಶ್ ರವರು ಮಾತನಾಡಿದರು. ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕಾಣದೆ ಎಲ್ಲೋ ನೀ ಕುಳಿತಿಲ್ಲ, ನಂಬಿದ ಮನದಲ್ಲೇ ತುಂಬಿರುವೆ. ಮಾದೇವ ಮಾದೇವ ಎಂದ ನನಗೆ ಸಕಲ ಭಾಗ್ಯವ ನೀಡಿರುವೆ. ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ಬಾಳಿಗೊಡೆಯ ಭಾಗ್ಯಕ್ಕೆ ಒಡೆಯ, ನೀನೆ ತಾನೆ ಮಾದೇವ, ನೀನೆ ತಾನೆ ಮಾದೇವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಯಾವ ಜನ್ಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ. ಹಸಿರು ನೀನೇ ಉಸಿರು ನೀನೇ ಬಾಳಿನ ಸಿರಿ ನೀನಯ್ಯ. ನಿನ್ನಯ ರೂಪ ತೋರಿಸು ದೇವ, ನಿನ್ನಯ ರೂಪ ತೋರಿಸು ದೇವ, ಕಂಡು ನಾ ಧನ್ಯನಾಗುವೆ, ಕಂಡು ನಾ ಧನ್ಯನಾಗುವೆ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಎಲ್ಲವ ನೀಡಿದ ತಂದೆ ನೀನು, ನಿನಗೆ ನೀಡಲಿ ನೇನನು ಭಾಗ್ಯ ನಿಧಿಯೇ, ಬಾಳ ಸುದೆಯೇ, ಬಾಳ ಬೆಳಗುವ ದೀವಿಗೆಯೇ, ನಂಬಿದ ಮನೆಯ ನಂದಾದೀಪ, ನಂಬಿದ ಮನೆಯ ನಂದಾದೀಪ, ನೀನೆ ತಾನೆ ಮಾದೇವ, ನೀನೆ ತಾನೆ ಮಾದೇವ.
ರಾಜ್ಯ ಘಟಕದ ಉಸ್ತುವಾರಿಗಳಾಗಿರುವಂಥ ಮಾನ್ಯ ಶ್ರೀ ಫಣೀಶ್ ಅವರೇ, ಹಿರಿಯರಾಗಿರ್ತಕ್ಕಂಥ ಬಂಧುಗಳೇ, ಈಗಾಗಲೇ ಮಾತಾಡಿರ್ತಕ್ಕಂಥ ಎಲ್ಲರೂ ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ಈ ರಾಷ್ಟ್ರದ ಬಗ್ಗೆ, ಮೋದಿಜಿಯವ್ರ ಬಗ್ಗೆ, ಮತ್ತು ನನ್ನ ಅಭ್ಯರ್ಥಿ ಬಗ್ಗೆ, ಹಾಗೆ ರಾಜ್ಯದಲ್ಲಿ ಆಡಳಿತ ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯರ ಬಗ್ಗೆ ಎಲ್ಲ ವಿಷಯಗಳನ್ನ ಹೇಳಿದ್ದಾರೆ. ನಾನು ಅಂತ ಯಾವುದೇ ವಿಷಯಗಳನ್ನು ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಹೇಳಲಿಕ್ಕೆ ಬಯಸಲ್ಲ. ಯಾಕೆಂದರೆ ಒಂದು ಅಂಶ ಸ್ಪಷ್ಟ ಆಗಿದೆ, ಈ ದೇಶಕ್ಕೆ ಮೋದಿಜಿಯವರು ಅನಿವಾರ್ಯ ಅನ್ನುವಂಥದ್ದನ್ನು ಒಂದು ಕಟ್ಟ ಕಡೆಯ ಮನುಷ್ಯ ಗ್ರಾಮೀಣ ಪ್ರದೇಶದ ಒಂದು ಮೂಲೆಗೆ ಹೋದರೂ ಕೂಡ ಜನಸಾಮಾನ್ಯರು ಹೇಳ್ತಾರೆ. ಯಾಕೆಂದರೆ ನಾನು ಬಿಳಿಗಿರಿರಂಗನ ಬೆಟ್ಟದ ಒಂದು ಬೋರ್ಡಲ್ಲಿ ನಾನು ಪೂಜೆ ಎಲ್ಲ ಅಟೆಂಡ್ ಮಾಡಿ ಬರುವಾಗ ನನಗೆ ಭಾರತೀಯ ಜನತಾ ಪಕ್ಷ ನನಗೆ ಒಂದು ಮತ ಕೊಡಬೇಕು ಅಂತ ಕೇಳಿದೆ ಅವ್ರಿಗೆ. ಅವ್ರ ಬಹುಶಃ ಅವ್ರ ಮನೇಲಿ TV ಇಲ್ಲ, ಏನಿಲ್ಲ, ಮೋದಿ ಪಕ್ಷವ ನೀನು ಅಂತಂದ್ರು ನನಗೆ. ಒಂದು ಸೋಲಿಗ ಕುಟುಂಬದ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಪ್ರದೇಶದಲ್ಲಿ ಇರೋರ್ಗೂ ಕೂಡ ಮೋದಿಯವ್ರು ಗೊತ್ತು ಅಂತಂದಮೇಲೆ ಭಾರತೀಯ ಜನತಾ ಪಕ್ಷದ ಅವ್ರಿಗೆ ಗೌರವ ಇದೆ, ಪ್ರೀತಿ ಇದೆ, ದೇಶದ ರಕ್ಷಣೆ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ, ಮತ್ತು ಈ ದೇಶಕ್ಕೆ ಏನು ಮಾಡ್ಕೊಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ ಅಂತ ಅರ್ಥ ಆಗ್ತದೆ. ಹಾಗಾಗಿ ಮೋದಿಜಿಯವರಿಗೆ ತಮ್ಮದೇ ಆದಂಥ ವಿಶಿಷ್ಟ ಛಾಪಿದೆ, ದೇಶ ಉಳಿಸ್ಕೋಬೇಕು ಅನ್ನುವಂಥ ಎಲ್ಲರ ಮನಸ್ಥಿತಿನೂ ಅರ್ಥ ಆಗಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಇವತ್ತು ಬಹಳ ಸದೃಢವಾದಂಥ ಇಡೀ ದೇಶದಲ್ಲಿ ಪಕ್ಷ ಸಂಘಟನೆಯಲ್ಲಿ ಬಹಳ ಮುಂಚೂಣಿಲಿದೆ ಮತ್ತು ಇವತ್ತು ಮೋದಿಜಿಯವರ ಕಾರ್ಯಕ್ರಮಗಳು ಜನರ ಮನಸ್ಸಿಗೆ, ಜನರಿಗೆ ತಲುಪ್ತಾ ಇದೆ ಅಂತಕ್ಕಂಥದ್ದು ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ನಾನು ಮತ್ತಷ್ಟು ಏನು ಹೇಳಲಿಕ್ಕೆ ಹೋಗಲ್ಲ. ಮೋದಿಜಿಯವರ ಮತ ನಮಗೆ ಮತ್ತಷ್ಟು ಬಲವನ್ನು ತಂದು ಕೊಟ್ಟಿದೆ ಭಾರತೀಯ ಜನತಾ ಪಕ್ಷಕ್ಕೆ. ಯಾವುದೇ ಊರಿಗೆ ಹೋದ್ರೂ ಕೂಡ ಮೋದಿಜಿಯವರ ಹೆಸರಲ್ಲಿ ಇವತ್ತು ಪರಿಣಾಮಕಾರಿಯಾಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡೋದಕ್ಕೆ ಹೆಚ್ಚಿನ ಶಕ್ತಿ ಬಂದಿದೆ. ಎರಡನೇ ವಿಷಯ, ರಾಜ್ಯದ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ BY Vijayendra ಅವರು ಪಕ್ಷಕ್ಕೆ ಬಂದ ಮೇಲೆ, ಅಂದರೆ ಪಕ್ಷದ ಅಧ್ಯಕ್ಷ ಆದಮೇಲೆ ನಮ್ಮ ಕಾರ್ಯಕರ್ತರಲ್ಲಿ ಒಂದು ಸಂಚಲನೆ ಅಂತೂ ಮೂಡ್ತು. ನಾವು ಕಳೆದ 6 ತಿಂಗಳಿಂದ ಯಾವ್ದಾದ್ರು ಪಕ್ಷದ ಸಭೆಗಳು ಕರೆದ್ರೆ ಒಂದು 200 ಜನಕ್ಕೆ ಫೋನ್ ಮಾಡಿದ್ರೆ ಒಂದು 25 ಜನ ಬರೋದೇ ಬಹಳ ದೊಡ್ಡ ಕಷ್ಟ ಆಗ್ತಿತ್ತು.
ವಿಜೇಂದ್ರ ಅವರು ಅಧ್ಯಕ್ಷ ಆದಮೇಲೆ ಪಕ್ಷದಲ್ಲಿ ಕಾರ್ಯಕರ್ತರಲ್ಲಿ ಒಂದು ಉತ್ಸಾಹ, ಹುಮ್ಮಸ್ಸು, ನಾನು ಪಕ್ಷದ ಕಾರ್ಯಕ್ರಮದಲ್ಲಿ ತೊಡ್ಕೋಬೇಕು ಅನ್ನುವಂಥ ಆಸಕ್ತಿ ಪ್ರಾರಂಭ ಆಯಿತು. ಇದಕ್ಕೆ ಮೂಲ ಕಾರಣ ನಮ್ಮನ್ನು ರಾಜಕೀಯವಾಗಿ ಬೆಳೆಸಿರ್ತಕ್ಕಂಥ ಮತ್ತು ರಾಜಕೀಯ ಸಹಾಯ ಮಾಡಿರ್ತಕ್ಕಂಥ ಯಡಿಯೂರಪ್ಪ.
ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಇತ್ತು ಪರಿಸ್ಥಿತಿ ನಮ್ಮ ದೇಶದಲ್ಲಿ? ನಾವು ಈ ತರ ಮಾತಾಡ್ತಿದ್ವ, ಪ್ರಗತಿ ಬಗ್ಗೆ ಮಾತಾಡ್ತಿದ್ವ ನಾವು? ಅವತ್ತು ಮಾತಾಡ್ತಿದ್ದಂಥದ್ದು, ಇಡೀ ದೇಶದಲ್ಲಿ ಸುದ್ದಿ ಆಗ್ತಿದ್ದಂಥದ್ದು ಅವತ್ತು ಬರೀ ಭ್ರಷ್ಟಾಚಾರದ ಬಗ್ಗೆ. ಎಲ್ಲ ಭ್ರಷ್ಟಾಚಾರಗಳು, ಕಲ್ಲಿದ್ದಲು ಭ್ರಷ್ಟಾಚಾರ, ಎಲ್ಲ ಥರದ್ದು, ಬೋಫೋರ್ಸ್ ಹಗರಣ, ಸೈನಿಕರಿಗೆ ಮನೆ ಕಟ್ಕೊಟ್ಟಿದ್ದು ಅದನ್ನು ಹಗರಣ, ಏನೆಲ್ಲ ಹಗರಣಗಳೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇತ್ತು ಅಷ್ಟು, 2G spectrum ಹಗರಣ, ಈ ಥರ ಬರೀ ಹಗರಣಗಳ ಬಗ್ಗೆನೇ ಮಾತಾಡ್ತಿದ್ವಿ ನಾವು ಅವತ್ತು. ಆದರೆ ಈ 10 ವರ್ಷದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಬಂದ ಮೇಲೆ ಬರೀ ಪ್ರಗತಿ ವಿಚಾರಗಳನ್ನ ಮಾತಾಡ್ತಿದ್ವಿ, ಅಭಿವೃದ್ಧಿ ವಿಚಾರಗಳನ್ನ ನಾವು ಮಾತಾಡ್ತಿದ್ವಿ, ಈ ದೇಶ ಅಭಿವೃದ್ಧಿ ಆಗಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಿ, ಈ ದೇಶದಲ್ಲಿ ಎಲ್ಲ ಜನಸಾಮಾನ್ಯರಿಗೆ ಕೆಲಸಗಳಾಗಿರೋದ್ರ ಬಗ್ಗೆ ಮಾತಾಡ್ತಿದ್ವಿ. ಎಷ್ಟು ಬದಲಾವಣೆ ಕಾಣಿದ್ವಿ ನಾವು 10 ವರ್ಷದಲ್ಲಿ, ಅನೇಕ ಬದಲಾವಣೆಗಳನ್ನ ಕಾಣಿದ್ವಿ. ಮೊದಲನೇ ಸರಿ ಪ್ರಧಾನಮಂತ್ರಿಗಳು ಕೆಂಪು ಕೋಟೆ ಮೇಲೆ ನಿಂತು ಭಾಷಣ ಮಾಡಬೇಕಾದ್ರೆ ಅವ್ರು ಮಾತಾಡಿದಂಥದ್ದು ಸ್ವಚ್ಛ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಸ್ವಚ್ಛ ಭಾರತದ ಕನಸನ್ನು ಕೊಟ್ಟರು. ಇವತ್ತು ಎಲ್ಲರ ಮನೇಲಿ ಶೌಚಾಲಯಗಳಿದೆ, ಇವತ್ತು ಎಲ್ಲರ ಅಕೌಂಟು ಓಪನ್ ಆಗಿದೆ, ಇವತ್ತು ಎಲ್ಲರಿಗೂ ಅಕೌಂಟ್ ಇದೆ ಬ್ಯಾಂಕಲ್ಲಿ, ಇವತ್ತು ಎಲ್ಲರ ಮನೇಲೂ ಗ್ಯಾಸ್ ಸಿಲಿಂಡರ್ಗಳಿದೆ, ಎಲ್ಲರಿಗೂ ಇವತ್ತು ಮನೆಗೆ ನೆಲ್ಲಿ, ಮನೆ ಮನೆಗೆ ನೆಲ್ಲಿ ಬರುವಂಥ ವ್ಯವಸ್ಥೆಗಳಾಗಿದೆ. ಎಷ್ಟು ಬದಲಾವಣೆ ಆಗೋಯ್ತು 10 ವರ್ಷದಲ್ಲಿ. ನಾವು ಕನಸನ್ನು ಕಾಣಕ್ಕಾಗ್ತಿರ್ಲಿಲ್ಲ, ನಾವು ಊಹೆ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ಇದನ್ನ. ಅಷ್ಟೆಲ್ಲ ಬದಲಾವಣೆಗಳನ್ನ ನಾವು ನೋಡಿದ್ವಿ. ಅಂದ್ರೆ ಮೋದಿಯವರು ಜನಸಾಮಾನ್ಯರ ಪರವಾಗಿ ಮಾಡಿದಂಥ ಕೆಲಸಗಳ ಬಗ್ಗೆ ನಮಗೆಲ್ಲ ಗೊತ್ತಿರುವಂಥದ್ದು. ಜೊತೆಗೆ ಅಭಿವೃದ್ಧಿನೂ, ಇಡೀ ದೇಶ ಅಭಿವೃದ್ಧಿ ಆಗಿರೋದ್ರ ಬಗ್ಗೆ ನಮಗೆಲ್ಲ ಗೊತ್ತಾಗಿದೆ. ಹಾಗಾಗಿನೇ ಮೋದಿಯವರು ಈ ದೇಶಕ್ಕೆ ಬೇಕಾಗಿರುವಂಥದ್ದು.